ಗಮನಿಸಿ ಓದುವಾಗ ನೇರವಾಗಿ ಕುಳಿತಿರಬೇಕು. ದೀಪದ ಲೈಟಿನ ಬೆಳಕು ಓದುವ ಪೇಪರ್ ಅಥವಾ ಪುಸ್ತಕದ ಮೇಲೆ ಸರಿಯಾಗಿ ಬೀಳಬೇಕು. ಪೇಪರ್ ಅಥವಾ ಪುಸ್ತಕ ಓದುವಾಗ ನಲವತ್ತೈದು ಡಿಗ್ರಿ, ಅರವತ್ತು ಡಿಗ್ರಿ ಮತ್ತು ಹನ್ನೆರಡು ಡಿಗ್ರಿ, ಹದಿನಾಲ್ಕು ಡಿಗ್ರಿ ದೂರ ಇರಬೇಕು. ಸತತವಾಗಿ ವಿಶ್ರಾಂತಿ ಇಲ್ಲದೆ ಓದುವುದರಿಂದ ಕಣ್ಣಿನ ಮೇಲೆ ದುಷ್ಪರಿಣಾಮ ಬೀರುತ್ತದೆ. ಅದಕ್ಕಾಗಿ ಪ್ರತಿ ಎರಡು ಗಂಟೆಗೊಮ್ಮೆ ಹತ್ತು ಹದಿನೈದು ನಿಮಿಷ ವಿರಾಮ ತೆಗೆದುಕೊಳ್ಳಬೇಕು. ಟಿ ವಿಯನ್ನು ನೋಡುವಾಗ ಹತ್ತು ಫೀಟು ಅಂತರ ಇರಬೇಕು. ಕನ್ನಡಕ, ಗಾಜು ಒಂದು ವರ್ಷಕ್ಕೊಮ್ಮೆ ಪರಿಶೀಲಿಸಬೇಕು. ಕಣ್ಣು ಮನುಷ್ಯನ ಒಂದು ಅಮೂಲ್ಯ ಅಂಗವಾಗಿರುತ್ತದೆ. ಇದನ್ನು ಮಷಿನರಿ ತರಹ ಉಪಯೋಗಿಸಬಾರದು. ಕಣ್ಣನ್ನು ರಕ್ಷಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿರುತ್ತದೆ. ನೇತ್ರದಾನ ಮಾಡಿ, ಅಂಧರ ಕಣ್ಣಿಗೆ ಬೆಳಕು ನೀಡಿ.